ಇವತ್ತು ನಾನು ನಿಮಗೆ ಅಂಡಮಾನ್ ಇನ್ನೊಂದು ಸೂಪರ್ ಆಗಿರೋ ಬೀಚ್ನ ತೋರಿಸ್ತೀನಿ ನಿಮಗೆ. ನೋಡ್ಬಿಟ್ಟು ಕುಣಿದು ಕುಪ್ಪಳಿಸ್ಬಿಡ್ತೀರ. ರೂಟಲ್ಲಿ ನನಗೆ ಆನೆ ಕಾಣಿಸ್ಬಿಡ್ದು. ನನ್ನ ಜೊತೆಗೆ ಒಬ್ಬ ಪಾರ್ಟ್ನರ್ ಸಿಕ್ಬಿಟ್ಟಿದ್ದಾನೆ, ಅವನ ಹೆಸರು ಸೋಯಬ್ ಅಂದ್ಬಿಟ್ಟು. ಅವನು ಡೆಲ್ಲಿಯಿಂದ ಬಂದಿದ್ದ, ಪರಿಚಯ ಆದ ನನಗೆ ನೀಲ್ ಐಲ್ಯಾಂಡಲ್ಲಿ. ಅವನು ನಾನು ಒಟ್ಟಿಗೆ ಸೇರ್ಕೊಂಡು ಬಂದಿದ್ವಿ ಇಲ್ಲಿಗೆ ವಾಪಸ್ಸು ಪೋರ್ಟ್ ಬ್ಲೇರ್ಗೆ. ಸೊ ಸೊ ಐಲ್ಯಾಂಡ್ನ ಬೀಚ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೊರಟಿದ್ವಿ. ಇದರಲ್ಲಿ ಒಂದು ತಿಳ್ಕೊಂಡೆ ಏನಂದರೆ, ಈ ಗಾಡಿ ಹೋಗ್ತಿದೆ ಗೊತ್ತಾ, ಆ ಗಾಡಿಯಲ್ಲಿ ತಿನ್ನಕ್ಕೆ ಐಟಮ್ಸ್ ಇಟ್ಕೊಂಡಿದ್ದಾರೆ. ಯಾರಿಗೆ ಗೊತ್ತಾ? ನಮ್ಮ ಆನೆಗೆ. ನಾನು ರೋಡಲ್ಲಿ ಮಾಹುತ ನಮ್ಮ ಆನೆನೆಲ್ಲ ಕರ್ಕೊಂಡು ಹೋಗೋದು ನೋಡಿದ್ದೀನಿ, ಬಟ್ ಅದ್ರ ಹಿಂದೆ ಒಂದು ಗಾಡಿ, ಅದಕ್ಕೆ ಊಟ ಆಯ್ತಾ ತಕೊಂಡು ಬರೋದು ನಾನು ನೋಡಿಲ್ಲಪ್ಪ ಸ್ವಾಮಿ. ಎಷ್ಟು ಕೇರ್ ಮಾಡ್ತಾರೆ ಇಲ್ಲಿ ಆ್ಯನಿಮಲ್ಸ್ಗೆ. Wow, I was really really amazed. But I am telling you, it is a beautiful ride. ನೀವು ಇಲ್ಲಿ ಬೇಕಾದರೆ ಡೈರೆಕ್ಟಾಗಿ ಬರ್ತೀನಿ ಅಂದರೆ ಬಸ್ಸಲ್ಲೂ ಬರ್ಬೋದು, ಬೈಕಲ್ಲಿ ಬರ್ತೀನಿ ಅಂದ್ರೆ ಐನೂರು ರೂಪಾಯಿಗೆ ಬಾಡಿಗೆ ತೊಗೊಬೇಕು, ಅದಕ್ಕೆ ಬೇರೆ ಪೆಟ್ರೋಲ್ ಬೇರೆ ಹಾಕಬೇಕು. ರೋಡ್ ಮಾತ್ರ ಸಖತ್ತಾಗಿದೆ, ಅವಾಗ ಅವಾಗ ನಿಲ್ಲಿಸ್ಕೊಂಡು ಫೋಟೋ ಗೀಟೋ ಎಲ್ಲ ತೊಗೊಳ್ಬೋದು. ಇಲ್ಲಿ ಅರಕನೆಟ್ಸು ಸಿಕ್ಕಾಬಟ್ಟೆ ಸಿಗುತ್ತೆ. ನಿಮ್ಗೆ ಏನಾದ್ರು ಬೇಕಾ, ಅಡಿಕೆ ಬೇಕಾ, ಬನ್ನಿ ಇಲ್ಲಿಂದ ತಗೊಂಡೋಗಿ ಎಕ್ಸ್ಪೋರ್ಟ್ ಮಾಡಿ. It's beauty. ಹೇಳಲ್ಲ ಬಸ್ಸು ಅಂತ, ಬಸ್ಸಸ್ ಫ್ರೀಕ್ವೆನ್ಸಿನೂ ಚೆನ್ನಾಗಿದೆ. You can come. ಬರೀ ಅರವತ್ತು ರೂಪಾಯಿ ಟಿಕೆಟ್. ಓಕೆ, ಸೊ ನಾವು ಹೋಗ್ಬೇಕಾದ್ರೆ ಸಿ ಬೇಸಿಕ್ಲಿ ನನಗೆ ಹೇಳಿ ನಾನು ನಾನು ಹೇಳಿದ ಎಕ್ಸ್ಪೀರಿಯನ್ಸ್ ಟೂ ಇಯರ್ಸ್ ಸುತ್ತ ನೋಡಿಲ್ವ ನನ್ನ ಚಾನಲ್ಲು, ಏನೆಲ್ಲ ಕಳ್ಕೊಂಡಿದ್ದೀರೋ ಆಯಿತಾ. You have to enjoy every moment ಆಯಿತಾ. ಏನೇನಾಗುತ್ತೆ ಅಷ್ಟು ಕ್ಯಾಪ್ಚರ್ ಮಾಡ್ಕೊಳ್ಬೇಕು. ಗಾಡಿ ಓಡಿಸ್ತಾ ನಾನು first time actually, because I am not riding or driving ಆಯಿತಾ. ಸೊ ಕಂಟ್ರೋಲ್ ನನ್ನ ಕೈಲಿದೆ. ಸೊ ಅದರಲ್ಲಿ ನಾ ಏನು ಮಾಡ್ತಿದ್ದೀನಿ, ನಮ್ಮ ಗಾಡಿ ಓಡಿಸ್ಬೇಕಾದ್ರೆ ನನ್ನ ಡ್ರೋನ್ನ ಮುಂದೆ ಹಿಂದೆಯಿಂದ ಕಾಲ್ಸ್ಕೊಂಡು ತಕ್ಕೊಂಡು ಆಯಿತಾ. See, this is how you will carry that memory, right? ಇಲ್ಲ ನಾನು ಹೋಗ್ಬಿಟ್ಟೆ ಅಟೆಂಡೆನ್ಸ್ ಹಾಕ್ಬಿಟ್ಟಿದ್ದೀನಿ ಸ್ಕೂಲಾ ಇಲ್ಲ ನಿಮ್ಮ ಆಫೀಸಾ ಆಯಿತಾ. You should enjoy. See, ನಾನು ನಿಮ್ಗೆ ತೋರಿಸ್ತಾ ಇರೋದು ಹತ್ತು ನಿಮಿಷದ ಐದು ಸೆಕೆಂಡ್ ವೀಡಿಯೋ. ನಾನು ಶೂಟ್ ಮಾಡಿ ನನಗೋಸ್ಕರ ಸೇವ್ ಮಾಡ್ಕೊಂಡಿರೋದು ಒಂದು ಗಂಟೆ. ಯಾಕಂದರೆ ಜನಗಳಿಗೆ ಈಗಿನ ಕಾಲ ಹೆಂಗೆ ಗೊತ್ತಾ, ಟೈಮ್ ಇಲ್ಲ ಅಂತಾರೆ. ಹೆಂಗೆ ಅಂದ್ರೆ ಹೆಂಗಂದರೆ ಲಾಂಗ್ ವೀಡಿಯೋ ನೋಡೋದಿರಲಿ, ಶಾರ್ಟ್ ವೀಡಿಯೋನೇ ಶಾರ್ಟ್ ಮಾಡ್ಕೊತಾರೆ, ಶಾರ್ಟ್ ವೀಡಿಯೋನೇ ಫಾರ್ವರ್ಡ್ ಮಾಡ್ಕೊತಾರೆ, ಅಂದರೆ ಫಾಸ್ಟ್ ಮಾಡ್ಕೊತಾರೆ. ಶಾರ್ಟ್ ವೀಡಿಯೋನೇ ಏನು ಮಾಡ್ತಾರೆ, ಸ್ಕಿಪ್ ಮಾಡ್ತಾರೆ. ಇನ್ನು ಸ್ಕಿಪ್ ಮಾಡ್ಕೊಂಡು ಹೋಗೋದು ಬಂದರೆ ಇನ್ಯಾವ ಗ್ರಾಮ್ ಬರುತ್ತೋ ನನಗೆ ಗೊತ್ತಿಲ್ಲ ಆಯಿತಾ. ಅವ್ರನ್ನ ಮೆಚ್ಚಿಸೋಕೆ ಆಗಲ್ಲ ಸ್ವಾಮಿ, ನಮ್ಮನ್ನ ನಾವು ಮೆಚ್ಚಿಸ್ಕೊಂಡ್ರೆ ಸಾಕು. ನೋಡಿ, ಯಾರಾದರೂ ಮೆಚ್ಕೊಂಡು ನಮ್ಗೆ ಏನಾದರೂ ಏನೋ ಏ ಗುಡ್ ಜಾಬ್ ಅಂತ ಹೇಳಿದ್ರೆ that's more than enough. ನೋಡಿದ್ರೆ ಅಷ್ಟೇ ಹೋಯ್ತು, I am telling you, ನೋಡಿದ್ರೆ ಅಷ್ಟೇ ಹೋಯ್ತು, ಅವ್ರಿಗೆ loss. So we are going into that place. I will tell you. ಇವಾಗ ನೋಡಿದ್ರಲ್ಲ, ಅದು ನಮ್ಮ ನಮ್ಮದು ಡ್ರೋನ್ ಶಾಟು ಬೈಕಲ್ಲಿ ಹೋಗ್ಬೇಕಾದ್ರೆ ಆ ಬೀಚ್ ಸೈಡ್ಗೆ ಹೋಗ್ತಾ ಇದ್ವಿ. ನಮ್ಮ ಈ ರೋಡ್ನ ದಾಟ್ಕೊಂಡು ಆ ಕಡೆಗೆ ಹೋದರೆ ಸಿಗುತ್ತೆ. ಇದು ನಮಗೆ ಇದು ಏನಂತಾರೆ ಬ್ಯಾಕ್ ವಾಟರ್. ನೋಡಿ, ಎಲೆ ಇಲ್ದಿರ ಮರ ಯಾವ್ದ್ರೂ ಎಷ್ಟು ಚಂದ ಕಾಣಿಸುತ್ತೆ. It is beautiful, I am telling you, it is very beautiful. ಮಾತ್ರ ನಿಜವಾಗ್ಲೂ ಎಂಜಾಯ್ ಮಾಡ್ತೀರ ನೀವು. ಇದು ನಿಮಗೆ it's about twenty five kilometre from ಏರ್ಪೋರ್ಟಿಂದ ಇದೆ. ಸೊ ಏನು ದೂರ ಇಲ್ಲಪ್ಪ. ಬರ್ತಾರ ರಸ್ತೆಯಲ್ಲಿ ರೋಡಲ್ಲಿ ಸಿಗೋದು ಎಂತೆಂಥ ಬ್ಯೂಟಿ ಸಿಗುತ್ತೆ, you can really enjoy. ಇಲ್ಲಿ ಪೊಲೀಸ್ ಅವರೆಲ್ಲ ಏನು ಮಾಡ್ತಾರೆ, ಅವರು ಯಾವ ಪೊಲೀಸ್ ಅದು ಅದೇ ಡೈವ್ ಹೊಡಿತಾರಲ್ಲ, ಸ್ಕೂಬಾ ಡೈವಿಂಗು ಆಯಿತಾ, ಅದಕ್ಕೆ ಏನಂತಾರೆ ಗೊತ್ತಿಲ್ಲ ಅದು. ಸೊ ಅವರೆಲ್ಲ ಇಲ್ಲೆಲ್ಲ ಪ್ರಾಕ್ಟೀಸ್ ಮಾಡ್ತಾರೆ. ಓಕೆ, ಸೊ ಬಂದುಬಿಟ್ವಿ ಬೀಚ್ಗೆ. ಬಂದುಬಿಟ್ರಾ, ಕರ್ಕೊಂಡು ಬಂದೇ ಬಿಟ್ನಾ?
ನೋಡ್ಬಿಟ್ಟೆ ಅನ್ಕೊಂಡು ಓಡೋಗ್ಬಿಡ್ತಾರೆ ಎಷ್ಟೊಂದು ಜನ. ಹಾ, ಬೀಚ್ ನೋಡ್ಬಿಟ್ಟೆ, ಇದೇನು ಮಹಾ ಬೀಚು ಅಂತೀರ. ಇನ್ನೊಂದು ಬೀಚ್ ನೋಡಿದ್ದೀನಿ, ಅದಕ್ಕಿಂತ ಇದೇನು ಮಹಾ ಅಂತೀರ. ನ- ತೋರಿಸ್ತೀನಿ ತಾಳ್ಮೆ. That is what the ತಾಳ್ಮೆ is all about, ಆಯಿತಾ? ನಮ್ಮ ಎಷ್ಟೊಂದು ಜನಕ್ಕೆ, ನನ್ನಂಥವ್ನಿಗೆ ಸ್ವಿಮ್ಮಿಂಗ್ ಬರಲ್ಲ ಸ್ವಾಮಿ, ಆಯಿತಾ? ಸ್ವಿಮ್ಮಿಂಗ್ ಬಂದ್ರೂ ಎಷ್ಟು ದೂರ ಅಂತ ಸ್ವಿಮ್ ಮಾಡ್ತೀನಿ, ಏನಂತ ನೋಡ್ತೀನಿ, ಏನಂತ ಕ್ಯಾಪ್ಚರ್ ಮಾಡ್ತೀನಿ, ಎಂಜಾಯ್ ಅಂತ ಮಾಡಿರ್ತೀನಿ. ಬಟ್ ಇನ್ನು ಹತ್ತು ವರ್ಷ ಇಪ್ಪತ್ತು ವರ್ಷ ಆದಮೇಲೆ ನನಗೇನು ನೋಡ್ಬೇಕಂದ್ರೆ, ಇಲ್ಲಿ ಯಾರಿಗಾರು ತೋರಿಸ್ಬೇಕಂದ್ರೆ ಎಂಥ ಫುಟೇಜ್ ಸಿಕ್ಕಿರುತ್ತೆ? ಸಿಕ್ಕಲ್ಲ, ಕರೆಕ್ಟಾ? Look at this. ಡ್ರೋನ್ನ ಈ ಥರ ತಿರುಗಿಸಿ ಕಾಲ್ ಮಧ್ಯ ನುಗ್ಸೋಣ ಅಂತ ಐಡಿಯಾ. What you say? ಪರವಾಗಿಲ್ಲ, ಕಾಲ್ ಮಧ್ಯ ನುಗ್ಗಿಬಿಡ್ತು. I am very happy. I am showing you, I will show you. ಎಷ್ಟೊಂದೆಲ್ಲ ಪ್ರಾಕ್ಟೀಸ್ ಮಾಡಿದ್ದೀನಿ, ಏನೆಲ್ಲ ಮಾಡಿದ್ದೀನಿ. You should see the beauty. ಒಂದು ನಂಬಿಕೆ ಬಂತ, ನಾ ಇಲ್ಲೇ ಇದ್ದೀನಿ. ಬೇರೆಯವ್ರ ಥರ ಅಲ್ಲ ಸ್ವಾಮಿ. ಬೇರೆಯವ್ರು ಏನು ಮಾಡ್ತಾರೆ ಗೊತ್ತು? ಯಾವೊಂದು ಫುಟೇಜ್ ತಗೊಂಡು ನಿಮ್ಗೆ ಅಂಡಮಾನ್ ಏನಿದೆ ತೋರಿಸ್ಬಿಡ್ತೀನಿ ಅಂದ್ಬಿಟ್ಟು ನನ್ನ ವೀಡಿಯೋನೇ ಕಾಪಿ ಮಾಡ್ಕೊಂಡು ಎಷ್ಟೊಂದು ಜನ ಆಗ್ತಾವ್ರೆ ಆಲ್ರೆಡಿ, ಆಯಿತಾ? ಅವ್ರಿಗೆ ವ್ಯೂಸ್ ಬರುತ್ತೆ, ನಮಗೆ ಬರಲ್ಲ. ಪರವಾಗಿಲ್ಲ, I am happy for myself. No, ನೋಡಿ, ದೂರ ಹೋಗ್ತಿದ್ದೀನಿ. See, you will want me to forward. ಬೇಕಾದ್ರೆ ನೀವೇ ಫಾರ್ವರ್ಡ್ ಮಾಡ್ಕೊಳ್ಳಿ ನೀವು, if you wanted. But ಆ ಸ್ಲೋಗೆ ಹೋಗಿ ನೋಡಿದಾಗ you will experience a different thing. ಆಳ ಇದೆ ಅನ್ಕೊಂಡಿದ್ದೀರಾ? ಅಬ್ಸಲ್ಯೂಟ್ಲಿ ಆಳನೇ ಇಲ್ಲ. ಅಯ್ಯೋ ದೇವ್ರೆ, ಹೆಂಗಿದೆಯಪ್ಪ! ನಮ್ಮ ಮೇನ್ ಲ್ಯಾಂಡ್ ಇಂಡಿಯಾದಲ್ಲಿ ನಿಮ್ಗೆ ಈ ಥರ ಬೀಚ್ ಸಿಗ್ಬೇಕಂದ್ರೆ ತುಂಬ ಕಷ್ಟಪಡಬೇಕು ಸ್ವಾಮಿ. Look at the water colour, different different ಇದೆ ಸ್ವಾಮಿ. ನಂದು ಡ್ರೋನು ಜಾಸ್ತಿ ಅಂದರೆ ಜಾಸ್ತಿ ನಾಲ್ಕು ಇಲ್ಲ ಐದು ಕಿಲೋಮೀಟ್ರ್ ಹೋಗುತ್ತೆ ದೂರ. ಹನ್ನೆರಡು ಕಿಲೋಮೀಟ್ರ್ ಆ್ಯಕ್ಚುಲಿ ಇರೋದು ರೇಂಜು. ಕಳಿಸ್ಬಿಟ್ರೆ ವಾಪಸ್ ಬರಲ್ಲ, ಬ್ಯಾಟ್ರಿ ಇರಲ್ಲ, ಅವ್ರ ಜೀವ ಹೋಗ್ಬಿಡ್ತದೆ, ದಬಾಕಬಿಡ್ತಾಳೆ. ಸೊ ನಾಲ್ಕು ಕಿಲೋಮೀಟ್ರ್ ಕಳಿಸಿ ನಾಲ್ಕು ಕಿಲೋಮೀಟ್ರ್ ಕರ್ಕೊಂಡ್ಬರ್ಬೇಕು. ಬಟ್ ಏನಾದ್ರು ಐವತ್ತು ಕಿಲೋಮೀಟ್ರ್ ಹೋಗೋ ಕೆಪಾಸಿಟಿ ಇದ್ರೆ ಇನ್ನೆಂಥ ಬ್ಯೂಟಿ ಸಿಗ್ತಾ ಇತ್ತೋ, I don't know. ನಾವಲ್ಲಿ ನಾವು ಬೀಚಲ್ಲಿ ಕೂತ್ಕೊಂಡು ಎಲ್ಲ ನೋಡ್ಬಿಟ್ಟೆ ಅಂತ ಓಡೋಗ್ಬಿಟ್ರೆ, ಓ ಇಲ್ಲೊಂದು ನೋಡ್ಬಿಟ್ಟೆ, ಇನ್ನೊಂದು ಬೀಚ್ಗೆ ಹೋಗೋಣ, ಅಲ್ಲಿ ನೋಡ್ಬಿಟ್ಟೆ, ಅಲ್ಲಿಂದ ಇನ್ನೊಂದು ಕಡೆ ಹೋಗ್ಬಿಡ್ತೀನಿ ಅಂದರೆ ಏನು ನೋಡಿದ್ರು ಏನು ಬಿಟ್ರು. ಸಿ, ಇಲ್ಲಿ ನೋಡ್ತಿದ್ದಂಗೆ ಕಲರೇ ಚೇಂಜ್ ಅಪ್ಪ. ಸಮುದ್ರದ ಕಲರ್, ನೀರೇ ಚೇಂಜ್. ಗ್ರಾಫಿಕ್ಸ್ ಒಂದು ನಯ ಪೈಸಾ ಮಾಡೋದು ಬೇಕಾಗಿಲ್ಲ ಇಲ್ಲಿ, ಆಯಿತಾ? ಕಲರ್ ಗ್ರೇಡಿಂಗು ಅದೆಲ್ಲ ಏನು ಬೇಕಾಗಿಲ್ಲ. ಸಿ this, ಏನೋ ಕಲರ್ ಗ್ರೇಡಿಂಗ್ ಮಾಡಿದ್ರೆ ಎಲ್ಲ ನೀರು ಒಂದೇ ಥರ ಕಾಣುತ್ತೆ. This is the actual footage. Look at this. ಯಾವ ಕಡೆ ತಿರುಗಿಸೋದು ಗೊತ್ತಿಲ್ಲ. ತಿ- ಇನ್ನೂ ತಿರುಗಿಸಿ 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 ನೋಡಿದ್ರೆ ಇನ್ನೂ ಬರುತ್ತೆ. ಅದು ನನಗೆ ಮಾತ್ರ ಸಿಗ್ತಾ ಇದೆ. ಯಾಕೆ ಹೇಳಿ? ನನಗೆ ಪೇಷನ್ಸ್ ಇದೆ ಒಂದು ಗಂಟೆ ನೋಡೋಕ್ಕೆ. ನನ್ನ ವಿಡಿಯೋನೇ ನನಗೆ ನೋಡೋಕ್ಕೆ patience, because I know what all you are missing. ಯಾಕಂದರೆ ಟೈಮ್ ಇಲ್ವಲ್ಲ ಸ್ವಾಮಿಗಳಿಗೆ. Look at this ಯಾರ್. ಅಯ್ಯೋ ಸ್ವಾಮಿ, ಎಂತಂಥದ್ದು ಡಿಫ್ರೆಂಟ್ ಇದೆಯಪ್ಪ ಇಲ್ಲಿ. ಅಂಡಮಾನ್ ಮಾತ್ರ ಚಿತ್ರಾನ್ನ ಸ್ವಾಮಿ, ಅಂಡಮಾನ್ ಚಿತ್ರಾನ್ನ. ನಾನು ಹೇಳ್ತಿದ್ದೀನಲ್ಲ, ಯಾವಾಗ ನನಗೆ ಸುತ್ತಕ್ಕೆ ಎನರ್ಜಿ ಇಲ್ವೋ, ನಾನು ಅಂಡಮಾನಲ್ಲಿ ಬಂದು ಒಂದು ಪ್ರಾಪರ್ಟಿ ತಗೊಂಡು ಸೆಟ್ಲ್ ಆಗಿಬಿಡ್ತೀನಿ. ಅದು ಎಸ್ಪೆಷಲಿ ಹ್ಯಾವ್ಲಾಕಲ್ಲಿ ಹ್ಯಾವ್ಲಾಕಲ್ಲಿ ಬೀಚಲ್ಲಿ ಪ್ರಾಪರ್ಟಿ ತಗೊಂಡು ಸೆಟ್ಲ್ ಆಗಿಬಿಡ್ತೀನಿ. ನಿಜವಾಗ್ಲೂ ಹೇಳ್ತೀನಿ, I peace of mind ಯಾರ್. There is absolutely peace of mind. Look at this, look at this.
ಅಯ್ಯೋ, ಅಲ್ಲೇನ ಇದು, ಇದಕ್ಕೆ ಅಲ್ಲೇ ಅಂತಾರ? ಸುಮ್ಮನೆ ನೀರು ಬಂದು ಹೋಗ್ತಿದೆ ಅಷ್ಟೇ. ಎಳ್ಕೊಳ್ಳೋದು ಎಳ್ಕೊಂಡಂತೂ ನೀರೊಳಗೆ ಹೋಗಲ್ಲಪ್ಪ. ನನ್ನಂಥವ್ನಿಗೆ, ಸ್ವಿಮ್ಮಿಂಗ್ ಬರ್ದೇ ಇರೋನ್ಗೆ ಎಳ್ಕೊಂಡಂತ ಹೋಗಲ್ಲ. ಅದಂತೂ ಒಂದು ಸಂತೋಷ. Look at this. ಆ್ಯಕ್ಚುಲಾಗಿ ನನ್ನ ಫುಟೇಜಲ್ಲಿ ನಿಮಗೆ ಇವರಿಬ್ಬರು ಬರ್ತಾರೆ ಗೊತ್ತಾ, ಫಸ್ಟ್ ಇಬ್ಬರು ಅದು ಗುರ್ರ ಅಂತ ನನ್ನ ಡ್ರೋನ್ ಬಂದ ಇಬ್ಬರು ದಬಾಕೊಂಡ್ಬಿಡ್ತಾರೆ ಗೊತ್ತಾ? ಹಾಂ, ಫಾರ್ ಸಿಂಪಲ್ ರೀಸನ್ ಏನಕ್ಕೆ ಅಂದರೆ, ಏನೋ ಬಂದ್ಬಿಡ್ತಲ್ಲ ಹೊಡಿಯಕ್ಕೆ ಅಂತ ಅವ್ರಿಗೆ ಗೊತ್ತಿಲ್ಲ ಡ್ರೋನ್ ಅಂತ. ನಾನು ಅಲ್ಲಿ ನಗ್ತಾ ಇದ್ದೆ, ನಾನು ಎಲ್ಲಿ ನಾನು ಡ್ರೋನ್ ಹಾಕ್ಸ್ತಾ ಇರ್ಬೇಕಾದ್ರೆ ಅವ್ರು ಬಿದ್ದೋಗಿದ್ದು. ಅದನ್ನೆಲ್ಲ ನನ್ನ ಫುಟೇಜಲ್ಲಿ ಸಿಗುತ್ತೆ ಆಯ್ತಾ, ನಿಮಗೆ ಸಿಗಲ್ಲ ಶಾರಿ. ಹ್ಞೂ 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 ಅಯ್ಯೋ ಸ್ವಾಮಿ, ನೋಡಿ ಸ್ವಾಮಿ ಹೆಂಗಿದೆ. ಅಯ್ಯೋ, ನಾವೇನು ನೆಲದಿಂದ ಒಂದು ಇಪ್ಪತ್ತು ಮೀಟ್ರ್ ಮೇಲಿದ್ದೀವಿ. ಏನಾದರೂ ನೂರು ಮೀಟ್ರು ನೂರ ಇಪ್ಪತ್ತು ಮೀಟ್ರ್ ಮೇಲೆ ಹೋದರೆ, ಇಲ್ಲ ಒಂದು ಕಿಲೋಮೀಟ್ರ್ ಹೋದರೆ, ಒಂದು ಕಿಲೋಮೀಟ್ರ್ ಹೋಗೋಕ್ಕೆ ರೇಂಜ್ ಇಲ್ಲ ಬಿಡಿ, ಅದು ಪರ್ಮಿಷನ್ ಇಲ್ಲ ಆಯಿತಾ. ಸೊ that is locked. ನೂರ ಇಪ್ಪತ್ತು ಮೀಟ್ರ್ ಹೋಗೋದೇ ದೊಡ್ಡ ವಿಷಯ, ಅಷ್ಟು ಸಾಕು. ಬಟ್ ಆದ್ರೂ ಲುಕ್ ಅಟ್ this ಯಾರ್. ಇವಾಗ ನಾನು ಎಲ್ಲಿಂದ ನಿಂತ್ಕೊಂಡು ಕಳಿಸಿದ್ದೀನೋ ಅದು ಅರ್ಧ ಕಿಲೋಮೀಟರ್ ದೂರ ಬಂದ್ಬಿಟ್ಟಿದೆ ಆಯಿತಾ. ಇಲ್ಲೂ ಈ ಥರ ಇದೆ. ನಾವು ಮನುಷ್ಯನಿಗೆ ಬ್ಯಾಟ್ರಿ ಅನ್ನೋದು ತುಂಬ ಕಮ್ಮಿ, ಕರೆಕ್ಟಾ? ಶೂ ಸೊ ಮೇಲೊಂದ್ಸಲಿ ಕಳಿಸ್ಬಿಟ್ಟು ನೋಡೋಣ ಅಂತ. ಬ್ಯಾಟ್ರಿ ಕಮ್ಮಿ, ಎಲ್ಲ ಕಡೆ ನಡ್ಕೊಂಡು ಹೋಗಿ ನೋಡೋಕ್ಕಾಗಲ್ಲ, ಸುಸ್ತಾಗ್ಬಿಡ್ತದೆ. ಅದಕ್ಕೆ ನೋಡಿ ಡ್ರೋನ್ನ ಮೇಲೆ ಕಳಿಸ್ಬಿಟ್ಟು ನಾನು ಶಂಡ್ ಹಟ್ಟು ಒಳಗೆ ಹೊಡೋಗ್ಬಿಟ್ಟೆ. ಹ್ಞೂ ಅದು ಸುತ್ತಾಕೊಳ್ಳಿ, ಆಮೇಲೆ ಫುಟೇಜ್ ನೋಡ್ಕೊಳ್ಳೋಣ ಅಂದ್ಬಿಟ್ಟು. ಹ್ಞೂ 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 ಯಾಕಂದರೆ ನಾವು ನಿಂತ್ಕೊಂಡಿರೋ ಹೈಟಲ್ಲಿ ಏನೋ ಕಾಣಿಸಲ್ಲ, ಕರೆಕ್ಟಾ? ಮೇಲೋಯ್ತು ಅಂತ ಬಿಟ್ಬಿಟ್ರೆ ಆಗೋಯ್ತಾ? ಇಲ್ಲ ಅಲ್ಲ, ಅದು ಆ ಕಡೆ ಈ ಕಡೆ ಎಲ್ಲ ಸುತ್ತಿದ್ರೆ ತಾನೇ ಗೊತ್ತಾಗೋದು ಏನಿದೆ ಏನಿಲ್ಲ ಅಂತ. ಎತ್ ನೋಡೋಣ ಕ್ಯಾಮ್ರಾನ. ಅಯ್ಯೋ ಅಯ್ಯೋ, ಏನು ವೆಜಿಟೇಷನ್ ಅಪ್ಪ. ಇವಾಗ ತಾನೇ ಮಳೆ ಸ್ಟಾರ್ಟ್ ಆಗಿದೆ, ಆದರೂ ನೋಡಿ ಗ್ರೀನ್ ಅಪ್. ಅಯ್ಯೋ ಸ್ವಾಮಿ, what is this? ಹಿಂಗಿದೆ ಅಂತ ಕಾಣಿಸೇ ಇಲ್ಲ ನನಗೆ. ನೆಲದಿಂದ ಈ ಬ್ಯೂಟಿ ನಂಗೆ ಕಾಣಿಸೇ ಇಲ್ಲ ಸ್ವಾಮಿ. ನೋಡಿ ಹೆಂಗಿದೆ. ಅಯ್ಯೋ, ಕಲರ್ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್. ಅದು ಏನಪ್ಪ ಲಾಜಿಕ್ ಅದು? I don't understand ಯಾರ್. ಅಯ್ಯೋ ಸ್ವಾಮಿ, ಮೇಲೆ ಆಕಾಶ ಅಷ್ಟೊಂದು ಬ್ಲೂ ಇಲ್ಲ ಕಾಣಿಸುತ್ತಾ? ಬಟ್ ಇಲ್ಲಿ ನೋಡಿ ಎಲ್ಲೋ ಗ್ರೀನು, ಒಂದು ಕಡೆ ಗ್ರೀನು, ಒಂದು ಕಡೆ ಲೈಟ್ ಗ್ರೀನು, ಒಂದು ಕಡೆ ಬ್ರೌನಿಶು, ಒಂದು ಕಡೆ ಡೀಪ್ ಬ್ಲೂ, ಇನ್ನೊಂದು ಕಡೆ ಡಾರ್ಕ್ ಬ್ಲೂ. ಅಯ್ಯೋ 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 ಅಪ್ಪ, ಒಂದು ಮರ ಸಿಕ್ತು. ಮರಕ್ಕೆ ನಾನು ಆ್ಯಕ್ಚುಲಿ ಏನು ಮಾಡ್ತೀನಿ ಐಡಿಯಾ ಹಾಕೊಂಡಿದ್ದೀನಿ ಗೊತ್ತಾ? ಮರಕ್ಕೆ ಕೆಳಗಿಂದ ಮೇಲೆ ಡ್ರೋನ್ ಕರ್ಕೊಂಡು ಹೋಗೋಣ, ಅದಂಗೆ ಸುತ್ತಿಸಿದ್ರೆ ವ್ಯೂ ಸಖತ್ತಾಗಿ ಬರುತ್ತೆ ಅಂದರೆ, ಅದು ಬಿಸಿಲು ಬೇರೆ ನನ್ನ ಕಣ್ಣು ಹೊಡಿತಿದೆ ಆ್ಯಕ್ಚುಲಿ. ಓಕೆ, ಸೊ ಅದು ಕಾಣಿಸಲ್ಲ, ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಆಗ್ತಾಯಿಲ್ಲ. ಹಿಂಗೇ ಮೇಲೆ ಕಳಿಸ್ದೆ, ಅದು ಫುಟೇಜ್ ಸರಿಗೆ ಬರಲಿಲ್ಲ. ಸೊ ಮೇಲಿಂದ ಕೆಳಗೆ ಬರ್ಬೇಕಾದ್ರೆ ಸುಸ್ತಿಲ್ಲ, ಸುಮ್ಮನೆ ಕೆಳಗೆ ತಗೊಂಬಂದೆ. ಬಟ್ ತೊಗೊಂಡು ಬರ್ಬೇಕಾದ್ರೆ ಈ ಥರನೂ ಇರುತ್ತಾ? ಬಟ್ ಇಲ್ಲೊಂದು ಬರ್ಡ್ ನೆಸ್ಟು ಇತ್ತು, ಅದನ್ನು ಕ್ಯಾಪ್ಚರ್ ಆಯಿತು. Look at this, ವಾಹ್, it's beautiful ಯಾರ್. ಪಕ್ಕದಲ್ಲಿ ಒಂದು ಬೋಟು. ಆ ಏನು ಫುಟೇಜ್ ತೆಗಿತೀಯ ಮರಯ್ಯ ನೀನು?
ಆಯ್ತಾ? ಹ್ಮ್ ಹ್ಮ್ ಎಲ್ಲ ಟ್ರೈ ಮಾಡ್ಬೇಕು, ಅದೇ ಸಂತೋಷ ಸ್ವಾಮಿ. ಇವಾಗ ಏನು ಮಾಡಿದೆ ಗೊತ್ತಾ, ನಾನು ಹಿಂಗೇ ಸುತ್ತೀನಿ ನನಗೆ ಅಂದ್ಬಿಟ್ಟು ನೋಡಿ ಏನಾಗುತ್ತೆ ಅಂತ ನನಗೆ ಗೊತ್ತು. ಯಾಕಂದ್ರೆ ಆಲ್ರೆಡಿ ಆಗ್ಬಿಟ್ಟಿದೆ ಅಲ್ಲ. ಎಡಿಟಿಂಗ್ ಟೈಮಲ್ಲಿ ನಿಮಗೆಲ್ಲ ಇದನ್ನು ನಾನು ಕತೆ ಹೇಳ್ತಾ ಇದ್ದೀನಿ. ನನ್ನ ಡ್ರೋನ್ನ ಅದೆಲ್ಲೂ ಗುದ್ದಬಾರ್ದು ಅಂತ ನೋಡಿಕೊಂಡು, ಅದು ಸ್ಕ್ರೀನಲ್ಲಿ ನೋಡಿಕೊಂಡು ನಡ್ಕೊಂಡು ಬರ್ತಾ ಇದ್ದೀನಿ. ಒಂದು ರೌಂಡ್ ಓಡಿಸ್ಬಿಟ್ಟು ಅಲ್ಲೊಂದು ದೊಡ್ಡ ಮರ ಇದೆ, ಅಲ್ಲಿ ಒಂದು ರಿವರ್ಸ್ ಹೊಡಿಯೋಣ ಅಂತ ಬರ್ತಾ ಇದ್ದೀನಿ. ಇಲ್ಲಿ ನೋಡಿ ಏನಾಗ ಏನಾಗುತ್ತೆ ಏನಾಗುತ್ತೆ ನೋಡಿ ಇಲ್ಲಿ. ಹ್ಮ್ ಯಾವುದೋ ಪೀಸು ವುಡ್ ಇತ್ತಲ್ಲಿ, ಪುಣ್ಯಕ್ಕೆ ಅದು ನನ್ನ ಕಡೆ ಚೂಪಿರ್ಲಿಲ್ಲ, ಇಲ್ದಾಗಿರ್ ಚುಚ್ಕೊಂಡಿದ್ರೆ ಏನಾಗ್ತಿತ್ತು. ದೇವರ ಆಲ್ವೇಸ್ is.